Hi friends, welcome to Sri Life Circle. Varamahalakshmi ಹಬ್ಬಕ್ಕೆ ಇನ್ನು ಬೆರಳೆಣಿಕೆ ದಿನ ಮಾತ್ರ ಇದೆ. ಲಕ್ಷ್ಮೀ ದೇವಿಗೆ ಸೀರೆ ಉಡಿಸಿ ಅಲಂಕಾರ ಮಾಡೋದೇ ತುಂಬ ವಿಶೇಷ. ಇವತ್ತಿನ ವಿಡಿಯೋದಲ್ಲಿ ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ಬಣ್ಣದ ಸೀರೆ ತಂದರೆ ಒಳ್ಳೆಯದು, ಯಾವ ಬಣ್ಣದ ಸೀರೆಯಿಂದ ಏನು ಪ್ರಾಪ್ತಿಯಾಗುತ್ತೆ ಅಂತ ನೋಡೋಣ. ಸೌಭಾಗ್ಯತನ, ಆರೋಗ್ಯ, ಐಶ್ವರ್ಯಕ್ಕಾಗಿ ಮಾಡೋ ವ್ರತದಲ್ಲಿ ಅಮ್ಮನಿಗೆ ಸೀರೆ ಇಡೋದು ತುಂಬ ಮುಖ್ಯ. ಸೀರೆ ಇಡದೆ ಪೂಜೆ ಮಾಡುವವರು ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡುತ್ತಾರೆ. ಇತ್ತೀಚೆಗೆ ಸೀರೆ ಉಡಿಸಿ ಅಲಂಕಾರ ಮಾಡಿ ವ್ರತ ಮಾಡೋರೇ ಜಾಸ್ತಿ. ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತರೋ ಸೀರೆ ಬಣ್ಣ ಸಹ ತುಂಬ ಮುಖ್ಯ. ಯಾಕಂದರೆ ಕೆಲ ಬಣ್ಣಗಳು ಲಕ್ಷ್ಮೀದೇವಿಗೆ ಪ್ರಿಯ ಹಾಗೂ ಅದರಿಂದ ಒಳ್ಳೆಯ ಪ್ರತಿಫಲ ಸಿಗುತ್ತದೆ. ಯಾವ ಬಣ್ಣದ ಸೀರೆ ತರಬೇಕು, ಅದರಿಂದ ನಮಗೆ ಸಿಗೋ ಫಲ ಏನು ಅಂತ ತಿಳಿದುಕೊಂಡರೆ ವ್ರತ ಮಾಡುವವರಿಗೆ ಅನುಕೂಲವಾಗುತ್ತೆ. ದೇವರಿಗೆ ಇಡೋ ಸೀರೆ ಬಣ್ಣಗಳು ಯಾವುವು ಅಂತ ನೋಡೋಣ. ವಿಡಿಯೋ ಕಂಪ್ಲೀಟ್ ಆಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋಸ್ಗಾಗಿ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಶ್ರಾವಣ ಮಾಸದಲ್ಲಿ ಮಾಡೋ ವರಮಹಾಲಕ್ಷ್ಮಿ ಹಬ್ಬ ಪ್ರತಿ ಮನೆಯಲ್ಲೂ ತುಂಬ ವಿಶೇಷತೆ. ಹೆಣ್ಣು ಮಕ್ಕಳಿಗೆ ಈ ಹಬ್ಬ ಮತ್ತಷ್ಟು ವಿಶೇಷ. ದೇವರಿಗೆ ಅಲಂಕಾರ ಮಾಡೋದೇ ಒಂದು ಸಡಗರ. ಈ ಸಡಗರದಲ್ಲಿ ಲಕ್ಷ್ಮಿಗೆ ಉಡಿಸೋ ಸೀರೆ ಮುಖ್ಯವಾದದ್ದು. ದೇವರಿಗೆ ನಾವೇ ಸೀರೆ ಉಡಿಸಿ ಸಿಂಗಾರ ಮಾಡೋ ಭಾಗ್ಯ ಸಿಗೋದು ಈ ಹಬ್ಬದಲ್ಲಿ ಮಾತ್ರ. ಅದೃಷ್ಟವನ್ನು ಪ್ರಸಾದಿಸೋ ವರಮಹಾಲಕ್ಷ್ಮಿ ದೇವಿಗೆ ಕೆಲ ವಸ್ತುಗಳು, ಬಣ್ಣ, ನೈವೇದ್ಯ ಅಚ್ಚುಮೆಚ್ಚು. ನೀರಲ್ಲಿ ಸಿಗೋ ವಸ್ತುಗಳಾದ ಕವಡೆ, ಗೋಮತಿ ಚಕ್ರ, ಶಂಖ, ತಾವರೆ ಹೂವು, ತಾವರೆ ಬೀಜ, ಹಾಗೆ ಗುಳಗಂಜಿ, ಬಳೆಗಳು, ಹೀಗೆ ಹಲವಾರು ವಸ್ತುಗಳು ಲಕ್ಷ್ಮೀ ದೇವಿಗೆ ಇಷ್ಟ ಅಂತಲೇ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಂದು ಇಡಲಾಗುತ್ತೆ. ಅದರಂತೆ ಲಕ್ಷ್ಮೀ ದೇವಿಗೆ ಉಡಿಸೋ ಸೀರೆ ಸಹ ಇಂಥದ್ದೇ ಬಣ್ಣ ಅಂತ ತರೋದ್ರಿಂದ ತಾಯಿಗೆ ತೃಪ್ತಿಯಾಗುತ್ತದೆ. ಲಕ್ಷ್ಮೀ ದೇವಿಗೆ ಕೆಂಪು, ಹಸಿರು ಎಂದರೆ ಪ್ರೀತಿ. ಸಾಮಾನ್ಯವಾಗಿ ಈ ಹಬ್ಬಕ್ಕೆ ತರೋ ಬಳೆಗಳ ಬಣ್ಣ ಸಹ ಕೆಂಪು ಹಸಿರಾಗಿರುತ್ತೆ. ಸೀರೆ ಸಹ ಹಸಿರು ಬಣ್ಣದ್ದಾಗಿದ್ದರೆ ಶ್ರೇಷ್ಠ. ಹಸಿರು ಬಣ್ಣ ಸಮೃದ್ಧಿಯ ಸಂಕೇತ. ಅದೇ ರೀತಿ ಕೆಂಪು ಬಣ್ಣವು ಸೌಭಾಗ್ಯತನದ ಸಂಕೇತ. ಹಸಿರು ನಂತರ ಹಳದಿ ಬಣ್ಣದ ಸೀರೆ. ಹಳದಿ ಸಹ ಶುಭ ಸಂಕೇತ. ಹಳದಿ ಬಣ್ಣದ ಸೀರೆ ಉಡಿಸೋದ್ರಿಂದ ಲಕ್ಷ್ಮೀ ದೇವಿ ಸಂತೃಪ್ತಳಾಗುತ್ತಾಳೆ. ಹಳದಿ ಇಲ್ಲದಿದ್ದರೆ ಕ್ರೀಮ್ ಬಣ್ಣ ಸಹ ಶುಭ ತರುತ್ತದೆ. ಮತ್ತೊಂದು ಬಣ್ಣ ನೀಲಿ ಬಣ್ಣ. ನೀಲಿ ಬಣ್ಣದ ಸೀರೆ ಸಹ ವರಮಹಾಲಕ್ಷ್ಮಿಗೆ ಉಡಿಸಬಹುದು. ನೀಲಿ ಬಣ್ಣ ಶಾಂತತೆ, ಜ್ಞಾನದ ಸಂಕೇತವಾದ್ದರಿಂದ, ಸರೋವರ ಬಣ್ಣವಾದ್ದರಿಂದ ಈ ಬಣ್ಣವನ್ನು ತಾಯಿ ಲಕ್ಷ್ಮೀದೇವಿಗೆ ಇಷ್ಟವಾದ ಬಣ್ಣ ಎನ್ನಲಾಗುತ್ತೆ. ಕಿತ್ತಳೆ ಬಣ್ಣ ಅಂದರೆ ಆರೆಂಜ್ ಕಲರ್. ಈ ಬಣ್ಣ ಶುದ್ಧತೆ, ಸಂತೋಷದ ಸಂಕೇತ. ಎಲ್ಲಿ ಸ್ವಚ್ಛತೆ, ಶುದ್ಧತೆ ಇರುತ್ತದೋ ಅಲ್ಲಿ ಲಕ್ಷ್ಮೀದೇವಿ ನೆಲೆಸುತ್ತಾಳೆ. ಪರಿಶುದ್ಧ ಸಂಕೇತವಾಗಿರೋ ಕಿತ್ತಳೆ ಬಣ್ಣದ ಸೀರೆ ಲಕ್ಷ್ಮಿಯನ್ನು ಸಂತೃಪ್ತಿ ಮಾಡುತ್ತದೆ.
ಈ ಬಣ್ಣಗಳಲ್ಲಿ ಯಾವುದಾದರೂ ಒಂದು ಬಣ್ಣದ ಸೀರೆ ಉಡಿಸಬಹುದು. ಇನ್ನು ದೇವರಿಗೆ ಇಡೋ ಸೀರೆ ಬಾರ್ಡರ್ ಇರುವಂಥ ರೇಷ್ಮೆ ಸೀರೆ ಆದರೆ ಒಳ್ಳೆಯದು. ರೇಷ್ಮೆ ಸೀರೆ ಆಗದಿದ್ದರೂ ಕಾಟನ್ ಸೀರೆ ಆದರೂ ಉತ್ತಮ. ಯಾವುದೇ ಸೀರೆ ತೆಗೆದುಕೊಂಡರೂ ಅದರಲ್ಲಿ ಕಪ್ಪು ಬಣ್ಣ ಇಲ್ಲದಂತೆ ನೋಡಿಕೊಳ್ಳಿ. ಇನ್ನು ಯಾವುದೇ ಸೀರೆ ತಂದರೂ ರನ್ನಿಂಗ್ ಬ್ಲೌಸ್ನ ಕಟ್ ಮಾಡದೆ ಇಡಬೇಕು. ಸೀರೆಗೆ ಕತ್ತರಿ ಹಾಕಿದರೆ ಅದು ಒಳ್ಳೆಯದಲ್ಲ. ಒಂದು ಹೊಸ ಬ್ಲೌಸ್ ಪೀಸ್ ಇಟ್ಟುಕೊಳ್ಳಬೇಕು. ನೀವು ವರಮಹಾಲಕ್ಷ್ಮಿ ಹಬ್ಬವನ್ನು ಸಂತೋಷದಿಂದ ಆಚರಿಸಿ. ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ರಿಲೇಟಿವ್ಸ್ಗೂ ಶೇರ್ ಮಾಡಿ.